ಆಯುಧ ಪೂಜೆ ಮತ್ತು ದಸರಾ ಹಬ್ಬದ ಪ್ರಯುಕ್ತ ಕೋಲಾರ ನಗರದ Keb ಕಚೇರಿಯಲ್ಲಿ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. Keb ಕಚೇರಿಯ ನಾಲ್ಕು ವಿಭಾಗಗಳಿಂದ ಸಿಬ್ಬಂದಿಯು ನಾಲ್ಕು ತರಾವರಿ ಯೂನಿಫಾರಂ ನೂತನ ಬಟ್ಟೆಗಳನ್ನು ಧರಿಸಿ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. Keb ಉನ್ನತ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಈ ಹಬ್ಬದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Keb ಸಿಬ್ಬಂದಿ ಕೋಲಾರ ಜಿಲ್ಲೆಯ ಜನಕ್ಕೆ ಉತ್ತಮ ಸೇವೆ ಸಲ್ಲಿಸಲಿ ಎಂದು Keb ಉನ್ನತ ಅಧಿಕಾರಿಗಳು ಶುಭ ಹಾರೈಸಿದರು. Kittandur Venkatram, Punch TV news, Kolar.
ಸ್ವಲ್ಪ ಹತ್ರ ಬನ್ನಿ ಸರ್.
ಸ್ಮೈಲ್ ಮಾಡಿ ಸ್ವಲ್ಪ ಈ ಕಡೆ ಬನ್ನಿ ಮೇಡಮ್.
दुर्गा माता की जय, रामचंद्र प्रभु की जय, दुर्गा परमेश्वरी।
ನಮಸ್ತೆ ಮೇಡಮ್. ದಸರಾ ವಿಶೇಷ ಪೂಜೆ ಸಂದರ್ಭದಲ್ಲಿ
ಅಧಿಕಾರಿಗಳಿಗೆ ಮತ್ತು ನೌಕರರಿಗೆ ಆಯುಧ ಪೂಜೆ ಮತ್ತು ವಿಜಯದಶಮಿಯ ಶುಭಾಶಯಗಳು ಕೊಡುತ್ತಾ, ಎಲ್ಲರಿಗೂ ಸೇಫ್ಟಿ ಮೆಜರ್ಸ್ ಮೇಂಟೈನ್ ಮಾಡಿಕೊಂಡು ಎಲ್ಲ ಇಲಾಖೆ ಕೆಲಸ ಮಾಡಿ ಅಂತ.
ಸೊ ನಮ್ಮ ಬೆಸ್ಕಾಂ ಕಡೆಯಿಂದ ಈ ದಿನ ಆಯುಧ ಪೂಜೆ ಮತ್ತು ಆ, ದಸರಾ ದಸರಾ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ, ನಾಡಿನ ಜನತೆಗೆಲ್ಲ ಸುಖ, ಶಾಂತಿ, ನೆಮ್ಮದಿ ಸಿಗಬೇಕಂತ ತಾಯಿಯಲ್ಲಿ ನಾವು ದೇವರ ಪ್ರಾರ್ಥನೆ ಮಾಡ್ತೀವಿ.
ಆ ಚಾಮುಂಡಿ ದೇವಿಯ ಪೂಜೆಯನ್ನು ಮಾಡಿಕೊಂಡು ಇವತ್ತು ನಮ್ಮ ಶಕ್ತಿ ದೇವತೆ, ನಮ್ಮ ಮಂಡಳಿಯ ಶಕ್ತಿ ದೇವತೆಯಾಗಿ, ಅಧಿದೇವತೆಯಾಗಿ ನಾವು ಅತ್ಯಂತ ಸಡಗರ ಸಂಭ್ರಮದಿಂದ ನಮ್ಮ ಸಬ್ ಡಿವಿಷನಲ್ಲಿ ಆ ತಾಯಿಯ ಒಂದು ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಎಲ್ರಿಗೂ ನಮ್ಮ ಈ ಒಂದು ಒಂದು ಹಬ್ಬದ ಉತ್ಸವಕ್ಕೆ ನಮ್ಮ ಕಾರ್ಯನಿರ್ವಾಹಕ ಅಭಿಯಂತರಾದಂಥ ಶ್ರೀಮತಿ ಶುಭಾ ಮೇಡಮ್ ಅವರು ಬಂದಿದ್ದಾರೆ. ಹಾಗೂ ನಮ್ಮ ನಗರ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರಾದಂಥ ನಮ್ಮ ಶ್ರೀನಿವಾಸಲು ಸಾಹೇಬರು ಬಂದಿದ್ದಾರೆ. ಹಾಗೂ ನಮ್ಮ ನಗರದ ಒಂದರಿಂದ ನಾಲ್ಕು ಸೆಕ್ಷನ್ ಆದಂಥ ನಮ್ಮ ಆ, ಸಂದೀಪ್ ಗೌಡರು ಬಂದಿದ್ದಾರೆ, ಗಣೇಶ್ ಅವರು ಓ ಎನ್ ಎಂ ಫೋರಿಂದ ಬಂದಿದ್ದಾರೆ, ಹಾಗೂ ನಮ್ಮ ಶಿವಪ್ರಸಾದ್ ಅವರು ಬಂದಿದ್ದಾರೆ, ರಾಜೇಂದ್ರ ಪ್ರಸಾದ್ ಅವರು ಬಂದಿದ್ದಾರೆ, ಹಾಗೂ ನಮ್ಮೆಲ್ಲ ಕಾರ್ಮಿಕ ಎಲ್ಲ ಏನು ಪದಾಧಿಕಾರಿಗಳು ಹಾಗೂ ನಮ್ಮೆಲ್ಲ ನೌಕರ ಬಾಂಧವರು, ಅಧಿಕಾರಿ ವರ್ಗದವರು ಇವತ್ತು ನಾವು ಉತ್ಸವವನ್ನು ಮಾಡ್ತಾ ಇದ್ವಿ. ಅಂದರೆ ಆ ತಾಯಿ ಎಲ್ರಿಗೂ ಕಾಪಾಡಿ ಸಕಲ ಸವಲತ್ತುಗಳು ಸಮೃದ್ಧಿ ನೀಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಆ ತಾಯಿಯಲ್ಲಿ ಬೇಡ್ಕೊಳ್ತಾ ಇದ್ದೀವಿ.
ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ತಾಯಿ ಚಾಮುಂಡಿ ದೇವರ ಆಶೀರ್ವಾದ ಎಲ್ಲ ವೈಂಡಮ್ ಫೋರ್ ಮತ್ತು ವೈಂಡಮ್ ಟೂ ತ್ರೀ ಒನ್ ಎಲ್ಲರ ಮೇಲೂ ಇರಲಿ ಅಂತ ಹಾರೈಸ್ತೀನಿ.
ಕೋಲಾರ ನಗರ ಉಪವಿಭಾಗ ಓಂಡಂ ಶಾಖೆ ಓಂಡಂ ಫೋರ್ ನಾಲ್ಕರಲ್ಲಿ ನಾವು ವಿಜೃಂಭಣೆಯಿಂದ ತಾಯಿ ಚೌಡೇಶ್ವರಿ ತಾಯಿಯಮ್ಮನ ದರ್ಶನ ಇದು ಹಬ್ಬವನ್ನು ಆಚರಿಸಿದ್ದೀವಿ. ಇಲ್ಲಿ ಈ ಸೇರಿರುವಂತಹ ನಮ್ಮ ಬೆಸ್ಕಾಂನ ಈ ಶುಭಾ ಮೇಡಮ್ ಅವರು ಹಾಗೂ ಎ ಡಬ್ಲ್ಯೂ ಸರು, ಈ Y M one, Y M two, Y M three ಹಾಗೂ ವೈ ಎಂ ಫೋರ್ನ ಸೆಕ್ಷನ್ ಆಫೀಸರ್ಸು ಹಾಗೂ ಎಲ್ಲ ನಮ್ಮ ಅಧಿಕಾರಿ ವರ್ಗದವರು ಸೇರಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಪಾಲ್ಗೊಂಡಿರುವಂತಹ ನಮ್ಮ ಬಬ್ರು ವಾಹನ ಮೈಸೂರು ಅರಮನೆಯಲ್ಲಿ ಈಗ ಕರಡಿ ಅಂತ ಗೆರೆನು ಇದಾಗಿದೆ. ಆ ರೀತಿ ಕೋಲಾರಲ್ಲಿ ಬಬ್ರು ವಾಹನ ಈಗ ನಮ್ಗೆ ಇದಾಗಿದ್ದಾರೆ. ಇವರು ಎಲ್ಲ ಯೂತ್ಗೆ ಯೂತ್ ಐಕಾನು ಯೂತ್ ಐಕಾನು ಎಲ್ಲ ಕಷ್ಟ ಸುಖಗಳಲ್ಲಿ ಭಾಗವಾಗುವಂತಹ ನಮ್ಮ ಮಣಿಯಣ್ಣವರಿದ್ದಾರೆ. ಇವ್ರು ಬಂದಿರೋದು ನಮಗೆ ತುಂಬಾ ಸಂತೋಷ ತಂದಿದೆ. ಹಿಂಗೆ ಮುಂದಿನ ದಿನಗಳಲ್ಲಿ ಇನ್ನು ಹಬ್ಬನ ಆಚರಿಸ್ಕೊಂಡು ಹೋಗ್ಲಿಕ್ಕೆ ಎಲ್ಲರೂ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಎಲ್ರಿಗೂ ಒಂದು ಜೈ ಶ್ರೀರಾಮ್.
ಸರಿ ಸರ್, ಎಲ್ಲರಿಗೂ ವಿಜಯದಶಮಿ ಶುಭಾಶಯಗಳು. ಇಲ್ಲಿ ನೋಡಿ ಎಲ್ರು, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸ್ಮೈಲ್.